Hi friends, welcome to Karnataka Kannada channel. ನಾವು ದುಬೈ ವಾಟರ್ ಅಂಡರ್ ವಾಟರ್ಗೆ ಹೋಗಿದ್ವಿ ಮೊನ್ನೆ. ಇದು ಬಂದು ಇಲ್ಲಿ ಹೊಸೂರು ಕೋರ್ಟ್ ಸರ್ಕಲ್ ಐತಲ್ಲ, ಅದ್ರ ಹಿಂದೆ ಐತಿ ಇದು. ಹೊಸ್ದಾಗಿ ಮಾಡಿದಾರೆ ಈಗ, ಇದೇನು ಕ್ಲೋಸ್ ಆಗಕ್ಕೆ ಬಂದೈತಿ. ಹೋಗಿದ್ವಿ ಅಲ್ಲಿ ಎಲ್ಲ ಮಸ್ತ್ ಮಜಾ ಮಾಡಿದ್ವಿ ನಾವು, ನನ್ನ ವೈಫು, ನನ್ನ ಮಗ ಮತ್ತು ನಮ್ಮ ಸೊಸೆ ಎಲ್ಲರೂ ಹೋಗಿದ್ವಿ. ಎಲ್ಲ ಮಸ್ತ್ ಮಜಾ ಮಾಡಿದ್ವಿ. ಎಂಟ್ರೆನ್ಸ್ ನೋಡ್ರಿ, ಹಿಂಗೆ ಮೀನಾ ಇಟ್ಟಾರೆ. ಮೀನಾ ಎಲ್ಲ ಹಿಂಗೆ ಸಣ್ಣ ಸಣ್ಣ ಇಟ್ಟಾರೆ. ಮೊದಲು ಪ ಇದ್ರೊಳಗೆ ಫಿಶ್ ಪಾಟ್ ಒಳಗೆ ದೊಡ್ಡ ದೊಡ್ಡ ಪಾಟ್ ಅದಾವ ಬಿಡ. ಫಿಶ್ ಪಾಟ್ ಏನು ದೊಡ್ಡ ಅದಾವ್ರಿ ಅವು. ಎಲ್ಲ ಥರದ್ದು ಮೀನಾ ಇಟ್ಟಾರೆ. ಎಲ್ಲ ಥರ ಅಂದ್ರೆ ಅಷ್ಟು ಇಟ್ಟಿಲ್ಲ, ಸ್ವಲ್ಪ ಹಿಂಗೆ ನಾರ್ಮಲ್ ಗೋಲ್ಡ್ ಫಿಶ್ ಅವು ಇವು ಇಟ್ಟಾರೆ. ಶಾರ್ಕ್ ಫಿಶ್ ಇಂಥವು ಭಾಳ ಅದಾವೆ. ಫೈಟ್ರಿ ಗಿಟ್ರಿ ಇಲ್ಲ. ಇದು ವಾಸ್ತು ಮೀನು ಅದ, ವಾಸ್ತು ಮೀನು ಅದಾವ. ಇಂಥವು ಅದಾವ್ರಿ, ಎಲ್ಲ ಮೀನು ಅದಾವ. ಇಂಥ ಮೀನು ಭಾಳ ಅದಾವ ಅಲ್ಲಿ. ಇವೆಲ್ಲ ಗೋಲ್ಡ್ ಫಿಶ್ ಭಾಳ ಅದಾವ. ಚಲೋ ಅದಾವ ನೋಡಿ ಎಲ್ಲ ಮೀನ. ಎಲ್ಲ ಇದು ಹಾಕ್ಯಾರ, ಹುಲಿ ಗಿಲಿ ಹಾಕ್ಯಾರ. ಪುನೀತ್ ರಾಜ್ಕುಮಾರ್ ಸರ್ ಫೋಟೋನು ಹಾಕ್ಯಾರ ಅವ್ರು. ಹೋಗಿದ್ವಿ, ಮಸ್ತ್ ಎಂಜಾಯ್ಮೆಂಟ್ ಮಾಡಿದ್ವಿ ಅಲ್ಲೆಲ್ಲ. ನೋಡ್ರಿ, ನಮ್ಮ ಸೊಸೆ ಐತಿ, ನಮ್ಮ ಹೆಂಡ್ತಿ ಸೊಸೆ ಮುಂದೆ ಹೊಂಟಾರ. ಚಲೋ ಮಾಡ್ಯಾರ. ಹುಡುಗರಿಗೆ ಚಲೋ ಐತೆ ಅಲ್ಲಿ, ಹುಡುಗರಿಗೆ ಆಟ ಆಡಕ್ಕೆ ನೋಡಕ್ಕೆ. ದೊಡ್ಡೋರ್ದು ಏನಿಲ್ಲ, ದೊಡ್ಡೋರ್ದು ಅಂದ್ರೆ ಅರ್ಬಿ ಗಿರ್ಬಿ ಅದಾವ, ಉಪ್ಪಿನಕಾಯಿ ತಿನ್ನೋದು ಅದು ಇದು ಅದಾವ. ನೋಡ್ರಿ ಇಲ್ಲಿ ಎಲ್ಲ ಮ್ಯಾಲೆ ಗೀಲೆ ಎಲ್ಲ ಪೂರ್ತಿ ಮೀನು ಬರಾತಿದ್ವು ಮ್ಯಾಗೆಲ್ಲ. ಮ್ಯಾಗ ಪೂರ್ತಿ ಎಲ್ಲ ಪೂರ್ತಿ ಗ್ಲಾಸಿಂದ ಐತದ. ಹೆಂಗೆ ಮಾಡೋರು ಇವರು ಎಲ್ಲ ಟೈಮ್ ತೊಗೊಂಡು ಮಾಡ್ಯಾರ. ಚಲೋ ಐತಿ ನೋಡಕ್ಕೆ, ಚಲೋ ಐತಿ. ನೋಡ್ರಿ ಮಸ್ತ್ ಐತಿ. ಹೋಗಿದ್ವಿ ನಾವು, ಚಲೋ ಆಗಿತ್ತು. ಚಲೋ ನೋಡಿದ್ರು ಎಲ್ಲ. ನಮ್ಮ ಸೊಸೆ ಅಂತ ಫುಲ್ ಇದು ಆಗ್ಬಿಟ್ಟಿದ್ಲು ಅವತ್ತು, ಜಿಗಿದಾಡಂಬಿಟ್ಟಿದ್ಲು ನಮ್ಮ ಸೊಸೆ. ದೊಡ್ಡ ದೊಡ್ಡ ಮೀನು ಅದ ನೋಡ್ರಿ, ದೊಡ್ಡದು ಮಸ್ತ್ ಇರ್ತವೆ ಮೀನು ಗಿನ ಎಲ್ಲ ಚಲೋ ಎಲ್ಲ ನೋಡಕ್ಕೆ ಮಸ್ತ್ ಇದ್ವು. ಹ್ಞೂ ಮ್ಯಾಗೆಲ್ಲ ಬರ್ತಿದ್ವು ಮೀನಾಗ. ದೊಡ್ಡ ದೊಡ್ಡದೈತೆ ನೋಡ್ರಿ ಮೀನು ಅದು. ಒಂದೊಂದು ಮೀನು ಯಾವ ಮೀನು ಗೊತ್ತಲ್ಲ, ಇದು ದೊಡ್ಡ ಮೀನು ಐತದ, ಒಂದು ದೊಡ್ಡ ಮೀನು ಐತೆ, ಹಾವು ಮೀನು. ಇಲ್ಲಿ ಹೋಗಿದ್ವಿ. ನನ್ನ ಹೆಂಡ್ತಿನೂ ಒಂದು ಇದನ್ನು ತೊಗೊಂಡ್ಲೆ, ಒಡ್ನಿ ಒಡ್ನಿ ತೊಗೊಂಡ್ಲೆ. ಐವತ್ತು ರೂಪಾಯಿ ಅಂತ ಒಂದು ಒಡ್ನಿಗೆ ತೊಗೊಂಡ್ಲೆ. ಎಲ್ಲ ಐವತ್ತು ರೂಪಾಯಿ ನೋಡ್ರಿ ಇಲ್ಲಿ. ಹ್ಞೂ ಹ್ಞೂ ಒಂದು ಐವತ್ತು ರೂಪಾಯಿ ಕೊಟ್ಟು ಒಡ್ನಿ ತೊಗೊಂಡ್ಲೆ. ಹಂಗೆ ಮುಂದೆ ಹೋದ್ವಿ. ಮುಂದೆ ಹೋದಂದ್ರೆ ನಮ್ಮ ಮಗ ಬಾಲ ಬಾಲ ಅನ್ನತ್ತಿದ್ದ. ಬಾಲ್ ತಂದು ಉಪ್ಪಿನಕಾಯಿ ಕೇಳಿದ್ವಪ್ಪ. ಉಪ್ಪಿನಕಾಯಿ ಭಾಳ ರೇಟ್ ಹೇಳಿದ್ರು ಅವ್ರು, ನೂರು ರೂಪಾಯಿ ಹಿಂಗೆ ಹೇಳಿದ್ರೆ. ಹಿಂಗಾಗಿ ತೊಗೊಳಕ್ಕಾಗಲಿಲ್ಲ. ಟೇಸ್ಟ್ ನೋಡಿದ್ವಿ, ಟೇಸ್ಟು ಅಷ್ಟೊಂದು ಇದಿದ್ದಿಲ್ಲ. ಹಿಂಗಾಗಿ ರೇಟ್ ಭಾಳ ಆತಂತಂದು ತೊಗೊಂಡ್ವಿ. ಆಮೇಲೆ ನನ್ನ ಸೊಸೆ ಒಂದು ಚಿಪ್ಸ್ ಕೇಳ್ತು ಸ್ಪೈಸಿಗೆ. ಗೇಮ್ ಆಡಿದ್ವಿ. ಇದು ಬಾಲ್ ಬಿಡೋದಂತ ಎಷ್ಟು ನಂಬರ್ ಬರ್ತೈತಿ ಅಷ್ಟು ನಂಬರ್ ಬಿಡೋದು ಬಾಲ್.
ಐಸ್ ಕ್ರೀಮ್ ಬರ್ತೈತಿ ಇಲ್ಲಿ. ಅದೊಂದು ಆಡಿದ್ವಿ. ಅದೊಂದು ಬಾಚನ್ಕಿ ಕೊಟ್ರಪ್ಪ, ಬಾಚನ್ಕಿ ಸಿಕ್ತು ಅದಕ್ಕೆ. ಹತ್ತೊಂಬತ್ತು ನಂಬರ್ ಬಂದೈತೆ, ಅದಕ್ಕೆ ಬಾಚನ್ಕಿ ಐತದ. ಬಾಚನ್ಕಿ ಕೊಟ್ರವ್ರು ಬಾಚನ್ಕಿ.
ನಡ್ರಿ ಏನ್ ತೊಳಗ. ಹಾ, ನಡೆ.
ಸುಮ್ಮ ಹಂಗೆ ಟೈಮ್ ಪಾಸ್ ಗಾಡಿದ್ವಿ ನಾವು. ಎಲ್ಲ ನೋಡ್ಕೊಂಡು ಒಳಗೆ ಬಂದ್ವಿ. ಒಳಗೆ ಇಷ್ಟೆಲ್ಲ ಅದ ನೋಡ್ರಿ ಆಡುವ ಗಾಡಿ, ಐಸ್ ಕ್ರೀಮ್ ಅದಾವ, ಎಲ್ಲ ಅದ ನೋಡ್ರಿ.
ಛೇ, ಪ್ಯಾಂಟ್ ತಳಗ ಇಳಿಸ ಒಂದು.
ಸಣ್ಣ ಹುಡುಗರು ಎಲ್ಲ, ಸಣ್ಣ ಹುಡುಗರು ಇವು ಸೇರಿ ಸಣ್ಣ ಹುಡುಗರು ಆಟ ಆಡೋದು ಅಷ್ಟೇ. ಜಾತ್ರೆಗೆ ಇರ್ತೈತಲ್ಲ ಕಾರ, ತಿರುಗುಣಿ ಇಂಥವೆಲ್ಲ ಅದಾವಲ್ಲ, ಅವ ನೋಡ್ರಿ ಇವು. ಹ್ಞೂ ದೆವ್ವದ ಮನೆ ಮಾಡ್ಯಾರ, ದೆವ್ವದ ಬಂಗ್ಲೆ, ಸ್ಮೈಲ್ ಬಂಗ್ಲೆ ಮಾಡ್ಯಾರ ಅಂತ ಖುಷಿ ನಗುದು ಅಂತಾರೆ ಇದು ಅಂತ ಮಾಡ್ರಿ. latest ಎಲ್ಲ
ಓ.
ಆಟ ಆಡಕ್ಕೆ ಮುಗಿಲಿಲ್ಲ, ನೋಡ್ಕೊಂಡ್ ಸುಮ್ಮನೆ ರೀಲ್ಸ್ ಮಾಡ್ಬೇಕಂದ್ರೆ ಆಮೇಲೆ ನೋಡಿದ್ವಿ ಹೆಂಗೈತಿ ಏನೇ ಐತಂತಂದು. ಹ್ಞೂ ನಮ್ಮ ಸೊಸೆ ರೈಲ್ವೆ ರೈಲ್ ರೈಲ್ ಅಂತ ಕಾಣತ್ತದ. ಚಿಪ್ಸ್ ತಿನ್ಕೊಂತ ನೋಡ್ರಿ ಆಕೆ. ಹಾಂ, ಕಿಡಿಗೇಡಿ. ಇವು ಡ್ರ್ಯಾಗನ್ ಎಲ್ಲ ಅದಾವ ನೋಡ್ರಿ ಅವು. ಹ್ಞೂ ರೈಲ್ ರೈಲ್ ಅಂತ ನಮ್ಮ ಸೊಸೆ. ಹಾಗಾಗಿ ನೋಡ್ಕೊಂತೆಲ್ಲ ನೋಡಿದ್ವಿ. ಫೈನಲಿ ಒಂದು ರೈಲ್ ಆಡ್ಬೇಕಂತಂದು ಅಂತಿದ್ವಿ. ಎಲ್ಲ ಮುಗಿಸಿಂದ ಇದು ನೋಡ್ರಿ, ಜಂಪಿಂಗ್ ಸ್ಮ್ಯಾಕ ಎಲ್ಲ ಅದಾವೆ. ಆಮೇಲೆ ಫೈನಲಿ ಒಂದು ರೈ ರೈಲ್ ಆಡ್ಬೇಕಂತಂದು ಕುಂತ್ವಿ. ಹೆಂಡ್ತಿ, ನನ್ನ ಮಗ, ನನ್ನ ಸೊಸೆ ನೋಡ್ರಿ ಪೂರ್ತಿ ರೈಲ್ ಆಡಂತ್ರೆ. ಕೆಳಗಿದ್ದಕ್ಕೆ ಮತ್ತೆ ಎಲ್ಲ ಆಡಿಸಿದೆ ಅವ್ರಿಗೆ. ಫುಲ್ಲ ಖುಷಿ ಆಟ ಆಡಕ್ಕೆ ತಿರುಗೋದು ನೋಡಿ ಕುಂತ್ಬಿಟ್ಲು. ಸುಮ್ಮನೆ ಸ್ಟ್ಯಾಚು ಗತೆ ಕುಂತ್ಬಿಟ್ಲಕ್ಕಿ, ಗೊಂಬಿಗತೆ ಆಡಿದ್ಲ. ಆದರೂ ಒಬ್ಬೇಕ ಕುಂತಾಳ ನೋಡ್ರಿ ಆಕಿ, ಏನು ಎದರ್ಲಿಲ್ಲ. ಹ್ಞೂ ಆಮೇಲೆ ಇಲ್ಲಿ ಬಾಜುಕ್ ನೀರಿಂದೆಲ್ಲ ಇತ್ತು ಹುಡುಗರ್ದು. ಸ್ವಿಮ್ಮಿಂಗ್ ಪೂಲ್ ಗತೆ ಮಾಡಿ ಅದನ್ನು ನೀರಿಂದ ಅದ್ರ ಮ್ಯಾಗ ಗಾಡಿ ಆಡ್ಸಂತಾರೆ. ಎಲ್ಲ ಇದ್ವು ಅವು. ಇಷ್ಟೆಲ್ಲ ಅದ ನೋಡ್ರಿ. ದೋಸೆ ಗೀಸೆ ಇಲ್ಲೆಲ್ಲ ಅಡುಗೆ ಇದು ಐತಿ, ಕಾಸ್ಟ್ಲಿ ಐತಿ. ಆದ್ರೆ ಇದೆಲ್ಲ ಮುಗಿಸಿ ರೇಣುಕಾ ಹೋಟೆಲ್ ಹೋದ್ವಿ, ಊಟ ತೊಗೊಂಡ್ವಿ. ಅಲ್ಲಿ ಊಟ ಮಾಡಿ ಎರಡು ನೂರು ರೂಪಾಯಿ ಬಿಲ್ ಆತು. ಎಲ್ಲ ಮಾಡಿದ್ವಿ. ಎಲ್ಲ ಎಷ್ಟು ಮಾಡಿದ್ವಿ ಇವತ್ತು. ರಾತ್ರಿ ಆತು ಒಂಬತ್ತು ಗಂಟೆ, ಸೀದಾ ಮನೆಗೆ ಹೋದ್ವಿ. ಇಷ್ಟಾತು ಇವತ್ತಿಂದ. ಈಗ ಸೀದಾ please subscribe my channel friends, please like and share, subscribe ಮಾಡಿರಿ, ನಮಗೂ ಬೆಳೆಸ್ರಿ. Okay friends, bye.